Trivikram ಫಸ್ಟ್, ಭವ್ಯ ಸೆಕೆಂಡ್ ಬರ್ಬೇಕು, ನನಗೆ ಖುಷಿ ಇದೆ.
ಒಳ್ಳೆ ಬುದ್ಧಿ ಇದೆ ಅವ್ರಿಗೆ.
ಮೋಕ್ಷಿತಾ ಅವರು ತುಂಬಾ ಇಷ್ಟ ಆಯ್ತಾರೆ.
ಇವರು ವಿನ್ ಆಗ್ಬೋದು ಅನ್ನಿಸ್ತದೆ ಮೇಡಮ್.
ರಜತ್.
ನನ್ಗೆ hanumantha.
hanumantha ಅವ್ರು ಚೆನ್ನಾಗಿ ಆಟ ಆಡ್ತಾರೆ, ಮತ್ತೆ ಚೆನ್ನಾಗಿ ಕೌಂಟ್ರ್ ಕೊಡ್ತಾರೆ.
ಗೆಲ್ಬೇಕು. ಮೋಕ್ಷಿತನೇ ಗೆಲ್ಬೇಕು.
ಹನುಮಂತು ಗೆದ್ರೆ ಕರ್ನಾಟಕದಲ್ಲಿ ಒಂದು ಮೇಲೆ ಬಂದಂಗೆ ಆಗತ್ತೆ.
ವೈಟ್ ಕಾರ್ಡ್ ಯಾರು ಈ ತರ ಹವಾ ಮೇಂಟೈನ್ ಮಾಡಿರ್ಲಿಲ್ಲ, ಅದಕ್ಕೆ.
ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಕಾರ್ಯಕ್ರಮ ಈಗಾಗಲೇ 100 ದಿನಗಳನ್ನ ಮುಗಿಸ್ಕೊಂಡಿದೆ. ಆದರೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ 9 ಜನ ಸ್ಪರ್ಧಿಗಳು ಆಟ ಆಡ್ತಾ ಇದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಗ್ರ್ಯಾಂಡ್ ಫಿನಾಲೆ ಕೂಡ ಇದೆ. ನನ್ನ ಹತ್ರ ಇವತ್ತು ಬಿಗ್ ಬಾಸ್ ಮನೆಯಲ್ಲಿರುವಂಥ 9 ಜನ ಕಂಟೆಸ್ಟೆಂಟ್ನ ಫೋಟೋಸ್ಗಳಿದ್ದಾವೆ. ಇದನ್ನ ಸಾರ್ವಜನಿಕರಿಗೆ ತೋರಿಸೋದ್ರ ಮೂಲಕ ಜನರ ಬಿಗ್ ಬಾಸ್ನ ಸ್ಪರ್ಧಿಗಳಲ್ಲಿ ಜನರ ಆಯ್ಕೆ ಯಾರು, ಜನರಿಗೆ ಯಾರು ಗೆಲ್ಲಬೇಕು ಅನ್ನೋದು, ಜನರ ಪ್ರತಿಕ್ರಿಯೆ ಏನು ಅನ್ನೋದನ್ನ ಜನರನ್ನ ಮಾತಾಡಿಸಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡ್ತೀನಿ. ಹನುಮಂತು ಅವ್ರು ಇಷ್ಟನಾ? ಓಕೆ, ತೋರಿಸಿ ಫೋಟೋ, ಕ್ಯಾಮ್ರಾ ತೋರಿಸಿ. ಹನುಮಂತು ಅವ್ರು ಯಾಕೆ ಇಷ್ಟ?
ಅವ್ರು ಚೆನ್ನಾಗಿ ಆಡ್ತಾರೆ, ಒಳ್ಳೆ ಬುದ್ಧಿ ಇದೆ ಅವ್ರಿಗೆ.
ಓಕೆ, ಮಾತೆಲ್ಲ ಚೆನ್ನಾಗಿ ಆಡ್ತಾರಾ? ಓಕೆ, ಹನುಮಂತು ಅವ್ರು ಗೆಲ್ಬೇಕು ಅಂತ ಅನ್ಸುತ್ತಾ?
ಹೌದು.
ಡೈಲಿ ವೋಟ್ ಮಾಡ್ತೀರಾ ಹನುಮಂತು ಅವ್ರಿಗೆ?
ಅವಾಗ
ಅವಾಗ ಅವಾಗ ವೋಟ್ ಮಾಡ್ತೀರಾ? ಡೈಲಿ ಬಿಗ್ ಬಾಸ್ ನೋಡ್ತೀರಾ?
ಹೌದು.
ಇಷ್ಟ ಆಗತ್ತಾ ಬಿಗ್ ಬಾಸ್ ಕಾರ್ಯಕ್ರಮ?
ತುಂಬಾ ಇಷ್ಟ.
ತುಂಬಾ ಇಷ್ಟ ಆಗುತ್ತೆ. ಏನ್ ಇಷ್ಟ ಆಗುತ್ತೆ ಬಿಗ್ ಬಾಸ್ ಅಲ್ಲಿ?
ಚೆನ್ನಾಗಿ ಟಾಸ್ಕ್ ಎಲ್ಲ ಚೆನ್ನಾಗಿರುತ್ತೆ.
ಓಕೆ, ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಸಿಗ್ತಾ ಇದೆಯಾ? ಚೆನ್ನಾಗಿ ಸಿಗ್ತಾ ಇದೆ. ಡೈಲಿ ಮಿಸ್ ಮಾಡದೆ ಹನುಮಂತು ನೋಡ್ತೀರಾ ಹಾಗಾದ್ರೆ ಬಿಗ್ ಬಾಸ್ ಅಲ್ಲಿ?
ಹೌದು, ಗೆಲ್ಕೊಂಡು ಬರ್ನಿ ಅಂತ ಹೇಳ್ತೀನಿ ಅಷ್ಟೇ.
ಇದು ಹನುಮಂತಣ್ಣ.
hanumantha ಯಾಕೆ hanumantha?
ಹನುಮಂತಣ್ಣ ಆ್ಯಕ್ಚುಲಿ ಅವರು ತುಂಬ ಬಡ ಫ್ಯಾಮಿಲಿಯಿಂದ ಬಂದಿದ್ದರು. ಲಾಸ್ಟ್ ಟೈಮ್ ಸರಿಗಮದಲ್ಲೂ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಆಗಿದೆ ಅವ್ರದ್ದು. ಹಾವೇರಿ ಜಿಲ್ಲೆ ಚಿಲ್ಲರ್ ಬಡ್ನಿ ತಾಂಡದಿಂದ ಬಂದವರು, ಕುರಿಗಾಯಿ ಅವರು. ಅಂದರೆ ಕುರಿ ಕಾಯ್ತಾ ಹಾಡು ಹಾಡಿ ಫೇಮಸ್ ಆಗಿದ್ರು ಅವ್ರು. ತುಂಬ ಎಪಿಸೋಡ್ ನೋಡಿದ್ದೀವಿ. ಲಾಸ್ಟಿಗೆ ಅವರೇ ಗೆಲ್ತಾರೆ ಅಂತೇಳಿ ಅಂದ್ಕೊಂಡಿದ್ದೀವಿ. ಬಟ್ ಫೈನಲಲ್ಲಿ ಅವರು ಏನೂ ಡಿಫೆನ್ಸ್ ಮಾಡೋಕ್ಕಾಗಲಿಲ್ಲ ಕಾಣತ್ತೆ. ಬಟ್ ಅವ್ರು ನಮ್ಮ ಬಿಗ್ ಬಾಸಲ್ಲಿ ಗೆಲ್ಬೇಕಂತೇಳಿ ನಮ್ಮ ಆಸೆ.
ಯಾಕೆ ಬಿಗ್ ಬಾಸ್ ಅಲ್ಲಿ ಅವ್ರು ಗೆಲ್ಲೇಬೇಕು ಅಂತ ಅನ್ಸುತ್ತೆ? ಬಿಗ್ ಬಾಸ್ ಅಲ್ಲಿ ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ ಹೇಗೆ?
ಇಲ್ಲ, ಚೆನ್ನಾಗಿ ಆಡ್ತಾ ಇದ್ದಾರೆ. ಪರ್ಫಾರ್ಮೆನ್ಸ್ ಬಿಗ್ ಬಾಸಲ್ಲೂ ಚೆನ್ನಾಗಿದೆ. ಬಟ್ ಸರಿಗಮಪಲ್ಲಿ ತುಂಬ ಚೆನ್ನಾಗಿತ್ತು. ಇಲ್ಲಿನೂ ಅವ್ರು ಗೆಲ್ಲಿ ಅಂತೇಳಿ ನಮ್ಮ ಆಸೆ ಇದೆ.
ತೋರಿಸಿ, ಕ್ಯಾಮ್ರಾ ತೋರಿಸಿ. ಓಕೆ, ಅವರಿಬ್ರು ಇಷ್ಟ.
ಎಸ್.
ಏನು ಅವ್ರ ಹೆಸರೇನು, ಯಾಕೆ ಇಷ್ಟ ನಿಮಗೆ?
ಮೋಕ್ಷಿತಾ ಅವರು ತುಂಬ ಇಷ್ಟ ಆಯ್ತಾರೆ. ಅವರು ಆನೆಸ್ಟಾಗಿ ಆಟ ಆಡ್ತಿದ್ದಾರೆ, ಅದಕ್ಕೆ ಅವರು. ಮತ್ತು Trivikram ವೆರಿ ಟಫ್ ಕಾಂಪಿಟೇಟರು, ಅದಕ್ಕೆ ಅವ್ರು ಇಷ್ಟ ಆಗ್ತಾರೆ.
ಬಟ್ trivikram ಮತ್ತೆ ಮೋಕ್ಷಿತಗಿಂತ ಹೆಚ್ಚಾಗಿ trivikram ಮತ್ತೆ Bhavya Gowda ಜೊತೆಲಿ ಇರ್ತಾರೆ, ಅವ್ರ ಪೇರ್ ಜೊತೆಗಿರುತ್ತೆ. ಅದನ್ನ ನೋಡಿದ್ರೆ ಹೇಗೆ ಅನ್ಸುತ್ತೆ?
ಅವ್ರ ಪೇರು ನಂಗೇನು ಪೇರ್ ಅನ್ಸೋದೇ ಇಲ್ಲ, ಬಟ್ ಅವ್ರ ಫ್ರೆಂಡ್ಶಿಪ್ ಅಲ್ಲಲ್ವಾ, ಫ್ರೆಂಡ್ಶಿಪ್ಪಲ್ಲಿರೋದ್ರಿಂದ. ಬಟ್ ಇವರಿಬ್ರು ನೋಡಿದ್ರೆ ಒಂದು ಕ್ಯೂಟೆಸ್ಟ್ ಪೇರ್ ಅನಿಸ್ತಾರೆ.
ಯಾರು? ಮೋಕ್ಷಿತ ಮತ್ತೆ trivikram ಅವರಿಗೆ ಕಪಲ್ಸ್.
Trivikram, ಎಸ್,
ಓಕೆ, ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ ಬಿಗ್ ಬಾಸ್ ಮನೆಯಲ್ಲಿ?
Trivikram.
Trivikram ಗೆಲ್ಬೇಕು ಅಂತ ಅನ್ಸುತ್ತೆ. ಯಾಕೆ ಮೋಕ್ಷಿತ್ ಅವ್ರು ಬೇಡ?
ಇವ್ರನ್ನ ಅವ್ರಿಗೆ ಕಂಪೇರ್ ಮಾಡಿದ್ರೆ ಇವರಷ್ಟು ಅವ್ರು ಕಾಂಟ್ರಿಬ್ಯೂಷನ್ ಕೊಟ್ಟಿಲ್ಲ ಬಿಗ್ ಬಾಸ್ಗೆ, ಅಷ್ಟೊಂದು ಕಾಂಟ್ರಿಬ್ಯೂಷನ್ ಇಲ್ಲ ಅನ್ಕೋತೀನಿ.
Okay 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 okay
ತ್ರಿವಿಕ್ರಮೇ ಕರೆಕ್ಟು ಅಂತ ಅನಿಸುತ್ತೆ. ಮಂಜಣ್ಣ ಅವರು ಬರೀ ಬೇರೆಯವ್ರಿಗೆ ಟಾಂಟ್ ಮಾಡೋದು, ಟ್ರಿಗರ್ ಮಾಡೋದು, ಅವ್ರಿಗೆ ಹೇಗೆ ಬೇಕೋ ಮನ್ಸಿಗೆ ಆ ಥರ ಮಾತಾಡ್ತಾರೆ.
okay
but Trivikram ಅವರು ಎಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದ್ರು. ಅವತ್ತೇನೋ ಜಾಸ್ತಿ ಡಿಸ್ರೆಸ್ಪೆಕ್ಟ್ ಮಾಡಿಬಿಟ್ರು ಅವ್ರಿಗೆ.
okay Mokshith ಅವ್ರು ಇಷ್ಟ. ಮೋಕ್ಷಿತ್ ಅವ್ರು ಯಾಕೆ ಇಷ್ಟ? ಫೋಟೋ ತೋರಿಸಿ ಕ್ಯಾಮ್ರಾಗೆ.
ಮೋಕ್ಷಿತ್ ಅವರು ಚೆನ್ನಾಗಿ ಆಟ ಆಡ್ತಾರೆ, ಅವರೆಲ್ಲ ಥರ ಮಾತಾಡೋದ್ರಲ್ಲಿ ಗುಡ್ ಕ್ಯಾರೆಕ್ಟ್ರು. ಇವರು ವಿನ್ ಆಗ್ಬೋದು ಅನ್ನಿಸ್ತದೆ ಮೇಡಮ್, ಆಗಬೇಕು ಅಂತ.
ಆಗ್ಬೇಕು ಅಂತ ಅನ್ಸುತ್ತೆ. ಓಕೆ, ಯಾಕೆ ಮೋಕ್ಷಿತ್ ಅವರೇ ವಿನ್ ಆಗ್ಬೇಕು?
ಮೋಕ್ಷಿತ್ ಅವರು ಅಂತ ಅಂದರೆ ನಿಯತ್ತಾಗಿ ಆಟ ಆಡ್ತಿದ್ದಾರೆ, ಒಳ್ಳೆ ಗುಡ್ ಕ್ಯಾರೆಕ್ಟ್ರು, ಏನು ಎಲ್ಲ ಥರಲ್ಲೂ ಮಿಂಗಲ್ ಆಗುತ್ತಾರೆ, ಮಾತಾಡೋದ್ರಲ್ಲಾರಲಿ ಏನು ಥರಲ್ಲಾರ ಆಗಲಿ ಚೆನ್ನಾಗಿ ಆಡ್ತಾರೆ ಮೇಡಮ್, ಚೆನ್ನಾಗಿ ಆಡ್ತಾರೆ.
ಓಕೆ, ಚೆನ್ನಾಗಿ ಆಡ್ತಾರೆ, ಇಷ್ಟ ಆಗ್ತಿದ್ಯಾ ಅವರು?
ಇಷ್ಟ ಆಗಿ ನಮಗಂತೂ ತುಂಬ ಇಷ್ಟ.
ಓಕೆ
ಹಾಂ, ನಮ್ಗೆ ಇವ್ರು ಬಿಟ್ಟರೆ hanumantha ತಪ್ಪರು ಇವರು.
ಓಕೆ
ನಮಗೆ ಇದರಲ್ಲಿ ರಜಲ್ತವ್ರಂತೂ ಸಿಕ್ಕಾಪಟ್ಟೆ ಅವರು ಮಾತನ್ನು ಇಡ್ತಾಯಿಲ್ಲ, ಬೇಕಾಬಿಟ್ಟಿ ಮಾತಾ ಬಾಡಿ ಬಿಲ್ಡ್ರು ನಾನು ಏನು ಬೇಕಾದ್ರೆ ಮಾಡ್ಬೋದು ಅಂತ ದುರಹಂಕಾರದ ಮಾತಾಡ್ತಾರೆ.
ಓಕೆ, ಹಾ ಹಾ, ಓಕೆ,
ಅವರಿಲ್ಲಾಂದ್ರೆ ಇದರಲ್ಲಿ ಯಾರು ಗೆದ್ರು ಓಕೆನೆ.
ಅವ್ರು ಬಿಟ್ಟು ಅಲ್ಲಿ ಯಾರು ಬೇಕಾದ್ರೂ.
ಅವರು ನೆಕ್ಸ್ಟು ಅವ್ರ ಮಿಸ್ಸಸ್ಸು ಇದ್ರಲ್ಲಿ ಬಂದು ಹೋಗಿದ್ದಾರೆ, ಈ ಎಲ್ಲ ಥರ ಸ್ಯಾಟಿಸ್ಫ್ಯಾಕ್ಷನ್ ಇದಾಗಿದ್ದಾರೆ. ಇದರಲ್ಲಿ ಇವ್ರು ಗೆದ್ರೆ hanumantha ಅವ್ರು ಗೆದ್ರು ಪರವಾಗಿಲ್ಲ, ಈ ಮಿಕ್ದವ್ರು ಬಿಟ್ಟರೆ ಇನ್ನು ಯಾರು ಹೇಳೋಕ್ಕಾಗಲ್ಲ ಮೇಡಮ್.
ಓಕೆ, ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ?
ರಜತೆ.
ರಜತೆ ಗೆಲ್ಬೇಕು ಅಂತ ಅನ್ಸುತ್ತೆ.
ಹಾಂ
ರಜತ್ ಅವ್ರ ಆಟ ಚೆನ್ನಾಗ್ ಆಡ್ತಿದಾರಾ?
ಹಾಂ.
ನನ್ಗೆ hanumantha.
ತೋರ್ಸಿ ಕ್ಯಾಮ್ರಾಗೆ.
hanumantha ಇಷ್ಟ ನನಗೆ. ಹಾಂ, hanumantha ಯಾಕೆ ಇಷ್ಟ ಅಂದರೆ ಅವಾಗಿಂದನೂ ಇಷ್ಟ.
hanumantha ಅವ್ರು ಯಾಕೆ ಇಷ್ಟ?
ಯಾಕಂದರೆ ಟ್ರೂ ಆಗಿರ್ತಾರಲ್ವ ಅವ್ರು, ಅದಕ್ಕಿಂತ ಇಷ್ಟ. ಯಾಕಂದರೆ ಚಿಕ್ಕ ಅವರು ತುಂಬ ಕಷ್ಟದಿಂದ ಬಂದಿದ್ದಾರಲ್ವ, ಸೊ ಏನೇ ಇದ್ರೂ ಓಪನ್ ಅಪ್ ಆಗಿ ಹೇಳ್ತಾರೆ, ಹಿಂದೆ ಒಂದು ಮುಂದೆ ಒಂದು ಮಾತಾಡಲ್ಲ.
ಓಕೆ,
ಸೊ
ಎಷ್ಟೋ ಜನ ಹೇಳ್ತಾರೆ hanumantha ಅವರು ಮುಗ್ಧರಲ್ಲ, ನಾಟಕ ಆಡ್ತಾರೆ ಮುಗ್ಧರ ರೀತಿ ಅಂತ.
ಅಂದರೆ ಯಾವ ಟೈಮಲ್ಲಿ ಆಡಬೇಕು ಆ ಟೈಮಲ್ಲಿ ಆಡ್ತಾರೆ. ಎಲ್ಲ ಟೈಮಲ್ಲೂ ಅವ್ರು ಆ ಥರ ಇರಲ್ಲ, ಎಲ್ಲ ಟೈಮಲ್ಲೂ ಸೈಲೆಂಟ್ ಕಿಲ್ಲರ್ ಅಲ್ಲ.
ಇರಲ್ಲ.
ಯಾವ ಟೈಮಲ್ಲಿ ಆಡಬೇಕು ಆ ಟೈಮಲ್ಲಿ ಆಡ್ತಾರೆ. ಯಾವ ಟೈಮಲ್ಲಿ ಹೆಂಗೆ ಅವ್ರಿಗೆ ಗೊತ್ತು ಯಾವ ಥರ ಇರಬೇಕು ಅಂತ. ಬಿಗ್ ಬಾಸ್ ಮನೇಲಿ ಹೆಂಗಿರಬೇಕು ಅವರಾಗಿದ್ದಾರೆ.
hanumantha ಅವ್ರು ಗೆಲ್ಬೇಕು ಅಂತ ಅನ್ಸುತ್ತೆ.
ಹಾಂ, ಗೆಲ್ಲಬೇಕು.
ಫಿನಾಲೆ ಹತ್ರ ಬರ್ತಾ ಇದೆ, hanumantha ಅವ್ರಿಗೆ ಏನ್ ಹೇಳ್ತೀರಾ?
ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅದು ಅವ್ರಿಷ್ಟ. hanumantha ಅವ್ರು ಯಾಕೆ ಇಷ್ಟ?
hanumantha ಅವ್ರು ಚೆನ್ನಾಗಿ ಆಟ ಆಡ್ತಾರೆ ಮತ್ತು ಚೆನ್ನಾಗಿ ಕೌಂಟ್ರ್ ಕೊಡ್ತಾರೆ.
ಓಕೆ ಓಕೆ, ಇಷ್ಟ ಆಗತ್ತ ಅವ್ರು ಆಡೋದೆಲ್ಲ? ಇನ್ನು ಧನ್ರಾಜ್ hanumantha ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಫ್ರೆಂಡ್ಶಿಪ್ಪು ಅಮೇಝಿಂಗ್, ಚೆನ್ನಾಗಿರ್ತಾರೆ ಎನಿ ಟೈಮು, ಕಿತ್ತಾಡಲ್ಲ.
ಹಾ ಹಾ, ಓಕೆ, ಚೆನ್ನಾಗ್ ಅನ್ಸ್ತಿದ್ಯಾ ಅವ್ರ ಬಗ್ಗೆ? ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ?
ನನಗೆ hanumantha ಗೆಲ್ಲಬೇಕು ಅನಿಸುತ್ತೆ.
ಕ್ಯಾಮ್ರಾಗ್ ತೋರಿಸಿ ಅವ್ರ ಫೋಟೋ.
hanumantha ಅವ್ರು ಗೆಲ್ಬೇಕು ಅಂತ ಅನ್ಸುತ್ತೆ. ಯಾಕೆ hanumantha ಅವರೇ ಗೆಲ್ಬೇಕು?
hanumantha ಅವ್ರು ಆಟ ಚೆನ್ನಾಗಿ ಆಡ್ತವ್ರೆ, ನಿಯತ್ತಿಂದ ಆಡ್ತವ್ರೆ, ಅದಕ್ಕೆ.
ರಜತ್ ಅವ್ರು ಇಷ್ಟ. ರಜತ್ ಅವ್ರು ಯಾಕೆ ಇಷ್ಟ?
His attitude.
Okay, ಅವ್ರ ಆಟಿಟ್ಯೂಡೇ ಇಷ್ಟನಾ? ಯಾವ ರೀತಿ?
ಹಾಂ, ಆಮೇಲೆ ಅವ್ನು ಟಾಸ್ಕ್ ಚೆನ್ನಾಗಿ ಮಾಡೋದು, ಕೌಂಟ್ರು ಕೊಡೋದು ಎಲ್ಲ ಇಷ್ಟ.
ಓಕೆ
ರೋಸ್ಟ್ ಮಾಡೋದು.
ಓಕೆ ಓಕೆ
ಆಮೇಲೆ ತಿರ್ಗಾ ಅವನೆಲ್ಲ ಟಾಸ್ಕಲ್ಲೂ ಚೆನ್ನಾಗಿ ಆಡ್ತಾನೆ. ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಿದ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಥರ ಆಡಲ್ಲ ಅವನು, ಅದಕ್ಕೆ ಇಷ್ಟ.
ಆಡಲ್ಲ, ಎಲ್ಲ ರೀತಿಲೂ ಚೆನ್ನಾಗಿ ಆಡ್ತಾನೆ.
ಚೆನ್ನಾಗಿ ಕಾಂಪಿಟೇಟರ್ ಚೆನ್ನಾಗಿ ಕೊಡ್ತಾನೆ.
ಓಕೆ, ಅವ್ರ ಫ್ಯಾಮಿಲಿ ಅವ್ರು ಲಾಸ್ಟ್ ವೀಕ್ ಬಂದಿದ್ರು, ಅದನ್ನ ನೋಡಿ ಹೇಗೆ ಅನ್ನಿಸ್ತು?
ಚೆನ್ನಾಗಿ ಅನ್ನಿಸ್ತು. ಅವ್ರ ಮಿಸ್ಸಸ್ ಅವ್ರ ಮಕ್ಕಳು ಹೆವಿ ಇಷ್ಟ ಆದರು.
ಇಷ್ಟ ಆದ್ರು.
ಹ್ಞೂ.
ಓಕೆ, ಇಷ್ಟ ಆಗತ್ತ ಅವ್ರ ಆಟಿಟ್ಯೂಡ್ ಎಲ್ಲ, ಅವ್ರ ಮಾತೆಲ್ಲ ಇಷ್ಟ ಆಗತ್ತ ರಜತ್ ಅವ್ರದ್ದು?
ಹಾಂ ಹಾಂ, ಚೆನ್ನಾಗಿ ಮಾತಾಡ.
ಗೆಲ್ಬೇಕು ಅಂತ ಅನ್ಸುತ್ತಾ ರಜತ್ ಅವರು?
ಹಾಂ, ಗೆಲ್ಲಬೇಕು.
ಮತ್ತೆ ಗೌತಮಿ ಅವರಿಗೆ ಯಾಕೆ ಗೆಲ್ಬೇಕು ಅನ್ಸುತ್ತೆ?
ಗೋಧಿ ಅವರು. ಅವರು ತುಂಬ ಚೆನ್ನಾಗಿದ್ದಾರೆ, ಇದು ಮಾಡ್ತಾರೆ, ಅದಕ್ಕೆ ಗೆಲ್ಲಬೇಕು.
ಚೆನ್ನಾಗಿದ್ದಾರೆ, ಚೆನ್ನಾಗಿ ಆಟ ಆಡ್ತಾರ, ಚೆನ್ನಾಗಿತ್ತು ಅನ್ಸುತ್ತಾ?
ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಅನ್ಸುತ್ತಾ? ಬಿಗ್ ಬಾಸ್ ಡೈಲಿ ನೋಡ್ತೀರಾ ನೀವು?
ಹ್ಞೂ, ಡೈಲಿ ನೋಡ್ತೀವಿ.
ಯಾವ ನ್ಯೂಸ್ ಅದು? Guarantee news Kannada. Mokshitha. Mokshitha photo ತೋರಿಸಿ ಕ್ಯಾಮ್ರಾಗೆ. ಓಕೆ, ಮೋಕ್ಷಿತಾ ಅವ್ರು ಯಾಕೆ ಇಷ್ಟ?
ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ, ಅದಕ್ಕೆ.
ಯಾವ ತರ ಚೆನ್ನಾಗಿ ಆಡ್ತಾರೆ?
ನೇರವಾಗಿ ಆಡ್ತಾ ಇದ್ದಾರೆ.
ನೇರವಾಗಿ ಆಟ ಆಡ್ತಾ ಇದ್ದಾರೆ. ಇನ್ನು
ಯಾರಿಗೋ ಒಬ್ರಿಗೂ ಹರ್ಟ್ ಮಾಡದೆ ಆಟ ಆಡ್ತಾ ಇದ್ದಾರೆ.
ಹೌದು,
ಅವ್ರು ಎಲ್ಲದರಲ್ಲೂ ಸೈಲೆಂಟಾಗಿ ಇರ್ತಾರಲ್ವ, ಬಿಟ್ಟು ಕೊಟ್ಬಿಡ್ತಾರೆ ಅಷ್ಟೆ.
ಓಕೆ ಓಕೆ, ಒಟ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ. ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ?
ಮೋಕ್ಷಿತನೇ ಗೆಲ್.
ಮೋಕ್ಷಿತನೇ ಗೆಲ್ಬೇಕು.
ಹ್ಞೂ.
ಓಕೆ, ಮೋಕ್ಷಿತಾ ಅವರು ಮತ್ತೆ ಗೌತಮಿ ಅವರ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಅವರು ಏನಪ್ಪ ಏನೋ ಆಟ ಆಡೋಕ್ಕೋಸ್ಕರ ಸ್ಟ್ರಾಟಜಿ ಅಷ್ಟೇ ಅವ್ರದ್ದು.
ಓಕೆ, ಅಷ್ಟೇ. ಒಟ್ನಲ್ಲಿ ಮೋಕ್ಷಿತಾ ಅವರು ಗೆಲ್ಬೇಕು.
ಹ್ಞೂ.
ಇನ್ನೇನು ಗ್ರ್ಯಾಂಡ್ ಫಿನಾಲೆ ಹತ್ರ ಇದೆ, ಮೋಕ್ಷಿತಾ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರದ್ದಾ? ಅಂದರೆ ಬೇರೆಯವ್ರಿಗೆ ಒಳ್ಳೇದು ಬಿಟ್ಟು ತನ್ನ ಆಟ ಆಡೋಕೆ ಬೇಕಂತ ಹೇಳ್ತೀನಿ.
ಆಟ ಆಡ್ಬೇಕು ಅಂತ ಅನ್ಸುತ್ತೆ.
ಅಂದರೆ ಬೇರೆಯವ್ರಿಗೆ ಹರ್ಟ್ ಮಾಡಬಾರ್ದು ಅದೆಲ್ಲ ಇಲ್ಲ, ಬೇರೆಯವರು ಹಾಗೆ ಮಾಡ್ತಿಲ್ವಲ್ಲ, ಅದಕ್ಕೆ.
ಹ್ಮ್ ಹ್ಮ್ ಹೌದು. hanumantha ಅವ್ರು ಇಷ್ಟನಾ? hanumantha ಅವ್ರು ಯಾಕೆ ಇಷ್ಟ?
ಯಾಕೆ ಅಂದರೆ ಅವರು ಹಳ್ಳಿ ಕಡೆಯಿಂದ ಬಂದ್ರೂ ಕಷ್ಟಪಟ್ಟು ಎಲ್ಲ ಚೆನ್ನಾಗಿ ಇದು ಮಾಡಿ ಸರಿಗಮಪನಲ್ಲೂ ಇದಾಗಿದ್ದಾರೆ.
ಹೌದು,
ಆಮೇಲೆ ಬಿಗ್ ಬಾಸಲ್ಲೂ ಚೆನ್ನಾಗಿ ಪರವಾಗಿಲ್ಲ, ಏನೂ ಗೊತ್ತಿಲ್ಲ ಅನ್ನೋ ಥರ ಇರ್ತಾರೆ, ಬಟ್ ಆಡ್ತಾರೆ.
ಚೆನ್ನಾಗ್ ಆಡ್ತಾರೆ.
ಓಕೆ, ಅಷ್ಟೇ.
ಓಕೆ, ಹಾಗಾಗಿ ಗೆಲ್ಬೇಕು hanumantha ಅವರು ಅಂತ ಅನ್ಸುತ್ತೆ.
ಹಾಂ, ಗೆಲ್ಲಿ ಅಂತ.
ಓಕೆ,
ಯಾಕೆಂದರೆ ದುಡ್ಡಿರೋರು ಗೆಲ್ಲೋದಕ್ಕಿಂತ ಅನನುಕೂಲ ಇರೋರು ಗೆದ್ದರೆ ಅವ್ರಿಗೂ ಅನುಕೂಲ ಅಲ್ಲ.
ಹೌದು ಹೌದು,
ಅದಕ್ಕೋಸ್ಕರ ಆ ಥರ ಎಕ್ಸ್ಪೆಕ್ಟ್ ಮಾಡ್ತೀವಿ ಅಷ್ಟೇ.
hanumantha ಅವ್ರು ಗೆಲ್ಬೇಕು.
hanumantha ಅವ್ರು ಗೆಲ್ಲಬೇಕು.
ಓಕೆ, thank.
Favourite contestant ಅಂದರೆ ನಿನ್ಗೆ ಯಾರೇ?
Trivikram ಅವ್ರು ಇಷ್ಟ. ಯಾಕೆ trivikram ಅವ್ರು ಇಷ್ಟ ನಿಮ್ಗೆ?
ಅವ್ರು ಚೆನ್ನಾಗಿ ಆಡ್ತಿದ್ದಾರೆ ಅದಕ್ಕೆ.
ಓಕೆ, ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ?
Trivikram.
ತ್ರಿವಿಕ್ರಮೇ ಗೆಲ್ಬೇಕು.
ಹಾಂ,
ಯಾಕೆ trivikram ಅವ್ರು ಗೆಲ್ಬೇಕು?
ಅವರು ಆ್ಯಕ್ಟಿವಿಟೀದೆಲ್ಲ ಚೆನ್ನಾಗಿದೆ.
ಹ್ಮ್
ಅವರು ಮತ್ತೆ ಸಾಫ್ಟ್ ವಾಯ್ಸಲ್ಲಿ ಮಾತಾಡ್ತಾರೆ, ಅದಕ್ಕೆ.
ಓಕೆ, ಇಷ್ಟ ಆಗತ್ತೆ. ಇನ್ನು trivikram ಮತ್ತೆ Bhavya Gowda ರ್ ಪೇರ್ ಬಗ್ಗೆ ಏನ್ ಹೇಳ್ತೀರಾ?
ಪೇರ್ ಚೆನ್ನಾಗಿಲ್ಲ.
ಇಷ್ಟ ಆಗ್ತಿಲ್ಲ. ಯಾರ ಜೊತೆ trivikram ಚೆನ್ನಾಗಿದೆ ಅಂತ ಅನ್ಸುತ್ತೆ?
ಮೋಕ್ಷಿ ಜೊತೆ.
ಮೋಕ್ಷಿ ಜೊತೆ trivikram ಅವ್ರ ಪೇರ್ ಚೆನ್ನಾಗಿದೆ ಅಂತ ಅನ್ಸುತ್ತೆ, ನಿಮ್ಗೆ ಇಷ್ಟ ಆಗತ್ತೆ.
ಹಾಂ ಹಾಂ,
ಓಕೆ, ಯಾಕೆ ಮೋಕ್ಷಿತ ಮತ್ತೆ trivikram ಪೇರ್ ಇಷ್ಟ ಆಗತ್ತೆ?
ಅವ್ರ ಪೇರ್ ಚೆನ್ನಾಗಿದೆ, ಒಂಥರ ಕ್ಯೂಟ್ ಕ್ಯೂಟಾಗಿ, ಅದಕ್ಕೆ ಇಷ್ಟ.
ಕ್ಯೂಟ್ ಆಗಿದೆ. ಬಟ್ ಮೋಕ್ಷಿತ ಅವರು trivikram ಅವ್ರನ್ನ ತುಂಬಾ ಅವಾಯ್ಡ್ ಮಾಡ್ತಾರೆ, ಅದನ್ನ ನೋಡಿದಾಗ ಏನ್ ಅನ್ಸುತ್ತೆ?
ಅದು ನಂಗೆ ನೋಡಿದಾಗ ಅವ್ರವ್ರ ಚಾಯ್ಸ್, ಅವ್ರ ಒಪಿನಿಯನ್, ನಾವೇನು ಮಾತಾಡೋಕ್ಕಾಗಲ್ಲ ಅದ್ರ ಬಗ್ಗೆ.
ಹೌದು ಹೌದು ಹೌದು. ಇನ್ನೇನು ಹತ್ರದಲ್ಲೇ ಗ್ರ್ಯಾಂಡ್ ಫಿನಾಲೆ ಇದೆ, trivikram ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾಂ, ಆಲ್ the best ಹೇಳ್ತೀವಿ, ಫಿನಾಲೆಯಲ್ಲಿ ನಾವು ನೋಡ್ತೀವಿ ಅಷ್ಟೆ.
ಫೋಟೋ ತೋರಿಸ್ತೀವಿ.
hanumantha ಅವ್ರು ಇಷ್ಟ. hanumantha ಅವ್ರು ಯಾಕೆ ಇಷ್ಟ?
ಅವರು ತುಂಬ ಕಷ್ಟದಿಂದ ಬಂದಿದ್ದಾರೆ.
ಓಕೆ,
ಆಮೇಲೆ ಏನೇ ಆದರೂ ಒಂದು ತೂಕ ತೂಕ ಮಾಡಿ ಯಾವುದೇ ಒಂದು ಮಾತಾಡಬೇಕಾದ್ರೂ ಒಂದು ಮಾತಾಡ್ತಾರೆ.
ಮಾತಾಡ್ತಾರೆ. ಓಕೆ
ಅದರಿಂದ ನನಗೆ ತುಂಬ ಇವ್ರು ಇಷ್ಟ.
ಓಕೆ. hanumantha ಧನರಾಜ್ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ನನಗೆ ಆ ಫ್ರೆಂಡ್ಶಿಪ್ಗಿನ್ನ ಹೇಳ್ಬೇಕು ಅಂದರೆ ಇವರು ತುಂಬ ಇಷ್ಟ ಅಷ್ಟೇ.
ಇವರೇ ಇಷ್ಟ ಆಗತ್ತೆ ತುಂಬಾ.
ಹಾಂ ಹಾಂ ಹ್ಞೂ
ಓಕೆ, ಇನ್ನು hanumantha ಅವ್ರ ಫ್ಯಾಮಿಲಿ ಲಾಸ್ಟ್ ವೀಕ್ ಬಂದಿದ್ರು ಹೋದ್ ವಾರ, ಹೇಗ ಅನ್ನಿಸ್ತು ಅದನ್ನ ನೋಡಿ?
ಹ್ಞೂ ಹ್ಞೂ ತುಂಬ ಖುಷಿ ಅನ್ನಿಸ್ತು ಈ ಥರ.
ಚೆನ್ನಾಗ್ ಅನ್ಸ್ತಿದ್ಯಾ?
ಹಾಂ, ತುಂಬ ಚೆನ್ನಾಗಿ ಅನ್ನಿಸ್ತು.
ಓಕೆ, ಗೆಲ್ಬೇಕು ಅಂತ ಅನ್ಸುತ್ತಾ hanumantha ಅವರು?
hanumantha ಗೆದ್ದರೆ ಕರ್ನಾಟಕದಲ್ಲಿ ಒಂದು ಒಂದು ಮೇಲೆ ಬಂದಂಗೆ ಆಗತ್ತೆ ಒಂದು.
ಓಕೆ
ಎಲ್ಲಿ ಭವ್ಯನೇ ಕಾಣಿಸ್ತಲ್ಲ? ಭವ್ಯ ಅಲ್ಲ ಕಣೆ, ರಜತ್.
ಓ ಸರಿಯಾಗಿದ್ಯಾ ಬಿಡು.
ರಜತ್ ಅವ್ನು ಸ್ಟ್ರೈಟ್ ಫಾರ್ವರ್ಡ್ ನಮ್ಮ ಥರ ಮಾತಾಡ್ತಾನೆ, ಏನೇ ಇದ್ರು ಡೈರೆಕ್ಟಾಗಿ ಹೇಳ್ತಾನೆ.
ರಜತ್ ಅವ್ರು ಯಾಕೆ ಇಷ್ಟ? ಹಾ,
ಸೊ ಅದಕ್ಕೆ ಇಷ್ಟ ಬುಜ್ಜಿ ಅಂದರೆ.
ಯಾಕೆ ರಜತ್ ಅವರು ಅಂದ್ರೆ ಬಿಗ್ ಬಾಸ್ ಮನೇಲಿ ಈಗ white card entry.
White card entry ಯಾರು ಈ ಥರ ಹವಾ ಮೇಂಟೈನ್ ಮಾಡಿರಲಿಲ್ಲ, ಅದಕ್ಕೆ.
ಓಕೆ, ಆ ತರ ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ?
ಹಾಂ, Trivikram
Trivikram ಗೆಲ್ಬೇಕು. ರಜತ್ ಅವ್ರು ಇಷ್ಟ ಅಂತೀರಾ, trivikram ಅವ್ರು ಗೆಲ್ಬೇಕು ಅಂತೀರಾ, ಹೇಗೆ?
ಅರ್ಧದಿಂದ ಬಂದಿದ್ದಾರೆ, ಸೊ ಫಸ್ಟಿಂದ ಬಂದಿದ್ದಾನೆ ಅವ್ನು, ತುಂಬ ಇಂಡಿಪೆಂಡೆಂಟ್ ಎಫರ್ಟ್ ಹಾಕಿದ್ದಾರೆ.
ಎಫರ್ಟ್ ಇದೆ. ಓಕೆ,
ಸೊ ಅಮ್ಮನ ಮಗ, ನಾನು ಅಮ್ಮನ ಮಗಳು, ಸೊ ಅದಕ್ಕೆ trivikram ಗೆಲ್ಬೇಕು.
ಗೆಲ್ಬೇಕು. ಓಕೆ, ಹಾಗಾದ್ರೆ trivikram ಅವರು ಇತ್ತೀಚೆಗಷ್ಟೇ ಮಂಜಣ್ಣನ ಜೊತೆ ಜಗಳ ಆಡಿದ್ರು, ಅದನ್ನ ನೋಡಿ ಹೇಗ ಅನಿಸ್ತು?
ಓಕೆ. ಹ್ಞೂ, ಈ ಜಗಳ ಇದ್ರೇನೆ ಮಜಾ ಇರತ್ತೆ ಬಿಗ್ ಬಾಸ್ ನೋಡೋಕ್ಕೆ, ಆಡ್ತಾನೆ ಇರಲಿ ಜಗಳ ಅಂತ. ಹಾಂ,
ಓಕೆ ಓಕೆ. ಇನ್ನು trivikram ಮತ್ತೆ Bhavya Gowda ಪೇರ್ ಬಗ್ಗೆ ಏನ್ ಹೇಳ್ತೀರಾ?
ಅದು ಪೇರ್ ಅನ್ಸಲ್ಲ, ಅವರೇ ಹೇಳ್ತಿರ್ತಾರೆ ತಮ್ಮ ಫ್ರೆಂಡು ಆ ಥರ. ಸೊ ಪೇರ್ ಆದರೆ ಚೆನ್ನಾಗಿರುತ್ತೆ. ರಾಧಾಕೃಷ್ಣ ಅಂತ ಅವ್ರ ಅಮ್ಮ ಒಪ್ಕೊಂಡಿದ್ದಾರೆ, ಸೊ ಚೆನ್ನಾಗಿರತ್ತೆ.
ಒಟ್ನಲ್ಲಿ Bhavya Gowda ಮತ್ತೆ ಬೇರ್ ಇಷ್ಟ ಇದೆ.
trivikram ಪೇರ್ ಚೆನ್ನಾಗಿದೆ. ಹಾಂ.
Okay, thank.
ಅಯ್ಯೋ,
ಫೋಟೋನ ಎತ್ತು ತೋರಿಸ್ಬಿಡಿ. hanumantha ಅವ್ರು ಯಾಕೆ ಇಷ್ಟ ಮೇಡಮ್?
ಅವ್ರು ಚೆನ್ನಾಗಿ ಆಡ್ತಿದ್ದಾರೆ.
ಚೆನ್ನಾಗ್ ಆಡ್ತಾ ಇದ್ದಾರೆ, ಗೆಲ್ಬೇಕು hanumantha ಅವರು ಅಂತ ಅನ್ಸುತ್ತೆ ಈ ಸೀಸನ್.
ಹೌದು.
ಏನ್ ಮಾಡ್ತೀರಾ? ಯಾರು ಯಾರಿಗೆ ಜನರಿಗೆ ಯಾರಿಗೆ ಹೆಚ್ಚು ಇಷ್ಟ ಅಂತ ಒಂದು ವಿಮರ್ಶೆ ಮಾಡೋಣ, ಸಮೀಕ್ಷೆ ತರ. ಹಾ, ತೋರಿಸ್ಬೋದು. ನಿಮ್ಗೆ ಇಷ್ಟ ಭವ್ಯ ಇಷ್ಟ, ಆಮೇಲೆ trivikram ಅವ್ರು ಇಷ್ಟನಾ? ಫೋಟೋ ಎತ್ತು ಯಾವ ಕಡೆ ತೋರಿಸ್ತೀವಿ? ಓಕೆ, trivikram ಅವರು ಮತ್ತೆ ಭವ್ಯ ಅವ್ರು ಇಷ್ಟ. ಯಾಕೆ trivikram ಮತ್ತೆ ಭವ್ಯ ಅವ್ರು ಇಷ್ಟ ನಿಮ್ಗೆ?
ಸ್ಟ್ರಾಂಗ್ ಕಂಟೆಸ್ಟು, ಚೆನ್ನಾಗಿ ಆಡ್ತಾರೆ, ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ, ಎಲ್ಲರಿಗೂ ಕೋಪ್ರೇಟ್ ಮಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಆಟ ಆಡ್ತಾರೆ.
ಓಕೆ, ಚೆನ್ನಾಗ್ ಆಡ್ತಾರೆ. ಓಕೆ ಓಕೆ ಓಕೆ. ಅವರಿಬ್ರು ಯಾವಾಗ್ಲೂ ಕ್ಲೋಸ್ ಆಗಿರ್ತಾರೆ ಬಿಗ್ ಬಾಸ್ ಮನೇಲಿ, ಒಳ್ಳೆ ಫ್ರೆಂಡ್ಶಿಪ್ ಬಿಲ್ಡ್ ಆಗಿದೆ, ಅದನ್ನ ನೋಡಿ ಹೇಗೆ ಅನ್ಸುತ್ತೆ?
ತುಂಬ ಕ್ಲೋಸ್ ಫ್ರೆಂಡ್ಶಿಪ್ಸು ಚೆನ್ನಾಗಿದೆ.
ಓಕೆ,
ಅದಕ್ಕಿಂತ ಹೆಚ್ಚಾಗಿ ಕೋಪ್ರೇಟ್ ಮಾಡಿ ಆಟ ಆಡ್ತಾರೆ, ಅದು ತುಂಬ ಇಷ್ಟ ಆಗುತ್ತೆ.
ಆಟ ಆಡ್ತಾರೆ. ಓಕೆ, ಒಂದ್ ಕಡೆ trivikram ರೀಸೆಂಟ್ ಆಗಿ ಮಂಜಣ್ಣನ ಜೊತೆ ಜಗಳ ಆಡ್ಕೊಂಡ, ಅದನ್ನ ನೋಡಿ ಹೇಗ?
ಅದು ಮಾಮೂಲಿ, ಎಲ್ಲ ಸೀಸನಲ್ಲೂ ಆಡ್ತಾರೆ, ತಿರ್ಗಾ ಒಂದಾಗ್ತಾರೆ, ಅದರಲ್ಲೇನು ತಪ್ಪಿದೆ?
ಓಕೆ ಓಕೆ ಓಕೆ, ತಪ್ಪೇನಿಲ್ಲ. ಒಟ್ನಲ್ಲಿ ಯಾರು ಗೆಲ್ಬೇಕು, ಭವ್ಯ ಗೌಡನ ಅಥವಾ Trivikram?
ಒಟ್ಟಿನಲ್ಲಿ Trivikram ಫಸ್ಟು, ಭವ್ಯ ಸೆಕೆಂಡ್ ಬರ್ಬೇಕು, ನನಗೆ ಖುಷಿನೇ.
ಓಕೆ ಓಕೆ, trivikram ಅವ್ರು ಗೆಲ್ಬೇಕು ಬಿಗ್ ಬಾಸ್ ಟ್ರೋಫಿನ.
ಹ್ಞೂ, ಟ್ರೋಫಿ.
ಓಕೆ, ಓಕೆ, ತೋರಿಸಿ ತೋರಿಸಿ. ಓಕೆ ಸರಿ, ಯಾರು ಇಷ್ಟ ನಿಮ್ಗೆ?
ರಜತ್.
ರಜತ್ ಅವ್ರು ಇಷ್ಟ. ಯಾಕೆ ರಜತ್ ಅವ್ರು ಇಷ್ಟ?
ಚೆನ್ನಾಗಿ ಆಡ್ತಾರೆ ಅದು.
ಚೆನ್ನಾಗಿ ಆಡ್ತಾರೆ. ಹೇಗೆ ಆಡ್ತಾ ಇದ್ದಾರೆ ರಜತ್ ಅವರು?
ಚೆನ್ನಾಗಿ ಎಲ್ಲರಿಗೂ ಚೆನ್ನಾಗಿ ಕಾಂಪಿಟೇಷನ್ ಕೊಡ್ತಾರೆ.
ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ. ಗೆಲ್ಬೇಕು ಅಂತ ಅನ್ಸುತ್ತೆ ರಜತ್ ಅವರು?
ಹಾಂ, ರಜತ್.
ಯಾಕೆ ರಜತ್ ಅವರೇ ಗೆಲ್ಬೇಕು?
ಚೆನ್ನಾಗಿ ಆಡ್ತಾರಲ್ಲ.
9 ಜನ ಇದ್ದಾರೆ, 9 ಜನದಲ್ಲಿ ರಜತ್ ಅವರೇ ಯಾಕೆ ಗೆಲ್ಬೇಕು?
ಇಂಡಿವಿಜುವಲ್ ಆಗಿ ಆಡ್ತಾರಲ್ಲ.
Individual. Bigg Boss show daily ನೋಡ್ತೀರಾ?
ಹಾಂ, ನೋಡ್ತೀವಿ.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಇದೆ. ಜನರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಯಾರು ಗೆಲ್ತಾರೆ ಅನ್ನುವಂತಹ ಕಾತುರದಿಂದ ಕಾಯ್ತಾ ಇದ್ದಾರೆ. ಹಾಗೇನೆ ಒಂದಿಷ್ಟು ಜನರ ಫೇವ್ರೇಟ್ ಕಂಟೆಸ್ಟೆಂಟ್ಗಳನ್ನ ಹೆಸರನ್ನ ಹೇಳೋದ್ರ ಮೂಲಕ ಅವರಿಗೆ ಆಲ್ the best ಕೂಡ ಬಿಗ್ ಬಾಸ್ ಏನು ಸಾರ್ವಜನಿಕರು ಕೂಡ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ತಿಳಿಸಿದ್ದಾರೆ. ಹಾಗೇನೆ ಒಂದಿಷ್ಟು ಜನರ ಆಯ್ಕೆ hanumantha ಆಗಿದ್ರೆ, ಇನ್ನೊಂದಿಷ್ಟು ಜನರಿಗೆ ರಜತ್ ಆಗಿದ್ದಾರೆ, ಇನ್ನೊಂದಿಷ್ಟು ಜನರಿಗೆ trivikram ಆದ್ರೆ, ಇನ್ನೊಂದಿಷ್ಟು ಜನರಿಗೆ ಮೋಕ್ಷಿತ್ ಅವರಾಗಿದ್ದಾರೆ. ಹೀಗೇನೆ ಒಂದಲ್ಲ ಅವರವರ ಆಯ್ಕೆಗಳನ್ನ ಹೇಳೋದ್ರ ಮೂಲಕ ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಈ ಬಾರಿ ಇಂಥವರೇ ಗೆಲ್ಲಬೇಕು ಅನ್ನೋದು ಒಂದಿಷ್ಟು ಜನರ ಆಯ್ಕೆ ಆಗಿದೆ. ಹಾಗೇನೆ ಇನ್ನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಇದೆ. ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆಯಲ್ಲಿ ಇನ್ನು ಯಾರು ಗೆಲ್ತಾರೆ ಅಂತ ನಾವು ಕೂಡ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. Cameraman Pavan Kumar ಜೊತೆ ಶಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.